ಮಗ್ನೆ ಬಾರೋ ಅಂತ ಹೇಳಿ ಶಿವರುದ್ರಪ್ಪ ಕರೀತಿದ್ದ ಹಾಗೆ ರುದ್ರ ಬೊಕ್ಕೆನ ತಗೊಂಡು welcome hi madam, welcome back to Rudra ಅಂತ ಹೇಳ್ಕೊಂಡು ಅವನಿಗೆ ಅವನೇ ಒಳಗಡೆ ಎಂಟ್ರಿ ಕೊಡ್ತಾನೆ. ಆಗ ಏನ್ ಮೇಡಮ್ ನೀವು ಹೇಗಿದೆ ನಮ್ಮ ವರ್ಷೆ ನೋಡಿದ್ರ ನಾವ್ ಹೇಗಿದೀವಿ ಅಂತ, ಅವತ್ತು ಹೇಗಿದ್ರು ಇವತ್ತು ಕೂಡ ಹಾಗೆ ನಮ್ಮಪ್ಪ ಇದ್ದಾರೆ, ಹಾಗೆ ನೀವು ಅಷ್ಟೇ ಮೇಡಮ್, ಅವತ್ತು ಹೇಗಿದ್ರು ಇವತ್ತು ಕೂಡ ಹಾಗೆ ಇದ್ದೀರಾ, ಸ್ವಲ್ಪನೂ ಕೂಡ ಚೇಂಜ್ ಆಗಿಲ್ಲ ಮೇಡಮ್ ಅಂತ ಹೇಳಿ ರುದ್ರ ಹೇಳ್ತಾ ಇರ್ತಾನೆ. ರುದ್ರನ್ ಮಾತನ್ನ ಕೇಳಿಸ್ಕೊಂಡಂತಹ ಈ ಗೌರಿಗೆ ತುಂಬಾ ಅಂದ್ರೆ ತುಂಬಾನೇ ಕೋಪ ಬರ್ತಾ ಇರತ್ತೆ. ರುದ್ರ ಮತ್ತೆ ಈ ಶಿವರುದ್ರಪ್ಪ ಇಬ್ರು ಸೇರ್ಕೊಂಡು ರೌ ಗೌರಿನ ನೋಡ್ಬಿಟ್ಟು ಜೋರಾಗಿ ನಗ್ತಾ ಇರ್ತಾರೆ. ಶಟಾಪ್ ಅಂತ ಹೇಳಿ ಜೋರಾಗಿ ಗೌರಿ ಹೇಳ್ತಾರೆ, ಏನು ಏನ್ ನಿಮ್ಮ ಆಟ, ಇಲ್ಲಿಗೇನೋ ಬಂದಿರೋದು ನೀವು, ಅಲ್ಲ ನೀವ್ ಇಲ್ಲಿಗೆ ಬಂದು ಈ ರೀತಿ ಮಾತಾಡ್ತಾ ಇರೋದು ಏನಕ್ಕೆ, ಈ ತರ ಮಾತಾಡೋದಕ್ಕೆ ನಾಚಿಕೆ ಆಗೋತಿಲ್ವಾ ನಿಮಗೆ ಅಂತ ಹೇಳಿ ಬೈತಾ ಇರ್ಬೇಕಾದ್ರೆ, ಅಯ್ಯೋ ಡಿ ಸಿ ಮೇಡಮ್ ಸ್ವಲ್ಪ ಸಮಾಧಾನ ಇರ್ಬೇಕು ನೋಡಿ, ಸರ್ಕಾರಿ ಕೆಲಸದಲ್ಲಿ ಇರೋರಿಗೆ ತುಂಬಾ ಕೋಪ ಒಳ್ಳೇದಲ್ಲ, ನೀವು ಸಮಾಧಾನವಾಗಿದ್ದು ಕೆಲಸನ ಮಾಡ್ಬೇಕು. ನಾವಿಲ್ಲಿಗೆ ಬಂದಿರೋದೇನು ಗೊತ್ತಾ, ಜನಗಳ ಸೇವೆ ಮಾಡೋದಕ್ಕೆ, ಜನಗಳ ಸೇವೆ ಮಾಡ್ತೀವಿ. ನೀವು ಡಿ ಸಿ ಆಗಿರ್ಬಹುದು ಇವತ್ತು, ನಾಳೆ ದಿನ ನಮ್ಮನ್ನ ನೋಡಿ ಸೆಲ್ಯೂಟ್ ಹೊಡೆಯೋ ಅಂತ ಒಂದು ಟೈಮು ಬಂದೇ ಬರುತ್ತೆ, ಆ ಟೈಮಿಗೆ ನೀವು ರೆಡಿಯಾಗಿರ್ರಿ ಅಂತ ಹೇಳಿ ಈ ರುದ್ರ ಹೇಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಈ ಗಂಗಾ ಮುಂದೆ ನಿಂತ್ಕೊಂಡು ಶಂಕರ, ಅಲ್ಲ ಗಂಗಾ ನೀನ್ ಯಾಕೆ ಅವಳ ಕಾಲ್ ಇಟ್ಕೋಬೇಕು ಹೋಗಿ, ಅಲ್ಲ ನೀವ್ ಯಾಕೆ ಇಟ್ಕೋಬೇಕು ಅಂತ ಅಂತ ಕೇಳ್ತಾ ಇರ್ಬೇಕಾದ್ರೆ, ನಿಮ್ಮ ಖುಷಿಗೋಸ್ಕರ ನೀವಿಬ್ರು ಖುಷಿಯಾಗಿರ್ತೀರಾ, ನೀವಿಬ್ರು ಒಂದಾಗಿರ್ತೀರಾ ಅಂತಂದ್ರೆ ನಾವ್ ಏನ್ ಮಾಡೋದಿಕ್ಕೂ ರೆಡಿ ಅಂತ ಹೇಳಿ ಈ ಗಂಗಾ ಹೇಳ್ತಾ ಇರ್ತಾಳೆ. ಬೇಡ ಗಂಗಾ ಬೇಡ, ನೀನ್ ಈ ಕೆಲ್ಸನ ಮಾಡ್ಬಾರ್ದು, ನೀನು ಎಷ್ಟು ಅಂತ ಹೇಳಿ ನನ್ಗೋಸ್ಕರ ಇಂಥ ಒಳ್ಳೆ ಕೆಲ್ಸನೇ ಮಾಡ್ತಾ ಇರ್ತೀಯಾ, ಅಲ್ಲ ನಿನ್ ಮನ್ಸಲ್ಲಿ ನೀನ್ ಏನ್ ಅಂತ ಅನ್ಕೊಂಡಿದ್ಯಾ ಗಂಗಾ, ನೀನೇನ್ ದೇವ್ರು ಅಂತ ಅನ್ಕೊಂಡಿದ್ಯಾ, ದೇವ್ರು ಆಗ್ಬೇಕು ಅಂತ ಅನ್ಕೊಂಡಿದ್ಯಾ ಗಂಗಾ ನೀನು, ಅಲ್ಲ ಇಷ್ಟೊಂದೆಲ್ಲ ಒಳ್ಳೆ ಕೆಲ್ಸನ ಮಾಡ್ತಾ ಇದ್ರೆ ನನ್ ಹೇಗ್ ತಡ್ಕೊಂಡ್ಲಿ ಇದನ್ನೆಲ್ಲ, ಆ ಗೌರಿ ನೋಡಿದ್ರೆ ಯಾವಾಗ್ಲೂ ನನ್ನನ್ನ ಕೆಟ್ಟವ್ರು ಕೆಟ್ಟವ್ನು ಅಂತ ಹೇಳಿ ಅನ್ಕೊಂಡು ನನ್ನನ್ನ ದೂಷಿಸ್ತಾನೆ ಇದ್ದಾಳೆ, ಆದ್ರೆ ನೀನ್ ಯಾಕೆ ಇಷ್ಟೊಂದು ನನ್ನನ್ನ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳಿ ಈ ರೀತಿ ಮಾಡ್ತಾ ಇದೀಯಾ ಅಂದಾಗ, ಯಾಕೆ ಅಂತಂದ್ರೆ ನೀನ್ ನನ್ ಪಾಲಿನ ದೇವ್ರು ದೇವ್ರು ಶಂಕರ ಅಂತ ಹೇಳ್ಬಿಟ್ಟು ಈ ಗಂಗಾ ಅಲ್ಲಿಂದ ಹೊರಟೋಗ್ತಾಳೆ. ಈ ಗಂಗನ್ ಮಾತನ್ನ ಕೇಳಿಸ್ಕೊಂಡು ಒಂದು ಕ್ಷಣ ಶಂಕರನ್ಗೆ ಶಾಕ್ ಅಂತ ಅನ್ಸುತ್ತೆ. ಇವಳು ನೋಡಿದ್ರೆ ನನ್ನನ್ನ ದೇವ್ರು ಅಂತ ಹೇಳಿ ಪೂಜಿಸ್ತಾ ಇದ್ದಾಳೆ, ಆದ್ರೆ ಅವಳು ನೋಡಿದ್ರೆ ನನ್ನನ್ನ ಯಾವಾಗ್ಲೂ ದ್ವೇಷಿಸ್ತಾನೆ ಇರ್ತಾಳಲ್ಲ ಅಂತ ಹೇಳಿ ಶಂಕರ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ನೋಡಿ ಡಿ ಸಿ ಮೇಡಮ್, ನಾವು ನಿಮ್ಮ ಹತ್ರ ಇವತ್ತು ಕೆಲ್ಸಕ್ ಬಂದಿದೀವಿ, ನಾವು ಡಿ ಸಿ ಆಫೀಸ್ಗೆ ಏನಕ್ಕೆ ಬಂದಿದೀವಿ ಹೇಳಿ, ಕೆಲ್ಸ ಕೆಲ್ಸ ಮಾಡಿಸ್ಕೋಬೇಕು, ಸರ್ಕಾರಿ ಕೆಲ್ಸ ಮಾಡಿಸ್ಕೋಬೇಕು ಅಂತ ಹೇಳಿ ನಾವಿವತ್ತು ನಿಮ್ಮ ಹತ್ರ ಬಂದಿರೋದು ಅಂತ ಹೇಳಿ ಈ ರುದ್ರ ಮತ್ತೆ ಶಿವರುದ್ರಪ್ಪ ಇಬ್ರು ಕೂಡ ಈ ರೀತಿ ಹೇಳ್ತಾರೆ. ಆದ್ರೆ ಇವ್ರು ಮಾತಾಡ್ತಾ ಇರೋದು ಎಲ್ಲಾನು ಕೂಡ ಗೌರಿಗೆ ತುಂಬಾನೇ ಬೇಜಾರಂತ ಅನಿಸ್ತಾ ಇರತ್ತೆ. ಇವ್ರು ಜನಗಳ ರಕ್ತ ಇರೋರು, ನೀವೇನು ಸಮಾಜ ಸೇವೆ ಮಾಡ್ತೀರಾ, ಜನಗಳನ್ನ ರಕ್ತ ಕುಡ್ತಾ ಕುಡಿತಾ ನೀವು ಅದ್ರಲ್ಲಿ ಕುಣಿತಾ ಇರೋರು ಅಂತ ಹೇಳಿ ಬೈತಾ ಇರ್ಬೇಕಾದ್ರೆ, ಅಯ್ಯೋ ಮೇಡಮ್ ಅದ್ ಏನಾದ್ರೂ ಆಗಿರ್ಲಿ ಮೇಡಮ್, ನೋಡಿ ಜನಗಳ ಸೇವಕ ಆಗಿ ಜನಗಳ ನಾಯಕ ಆಗಿ ನಾನು ಈ ಜಿಲ್ಲೆಯನ್ನ ಕಾಯೋದು ನಾನೇ ಮೇಡಮ್, ನೋಡ್ತಾ ಇರಿ ನೀವು ನನ್ ಮುಂದೆ ನಿಂತ್ಕೊಂಡು ಸೆಲ್ಯೂಟ್ ಸೆಲ್ಯೂಟ್ ಹೊಡಿತೀರಾ ಮೇಡಮ್, ಅಂತ ಒಂದು ದಿನ ನಮ್ಗೆ ಬಂದೇ ಬರುತ್ತೆ ಅಂತ ಹೇಳಿದಾಗ, ಈ ರೀತಿ ಎಲ್ಲ ನೀವು ಮಾತಾಡ್ತಾ ಇದ್ರೆ ನನ್ ಮುಂದೆ ನಡೆಯೋದಿಲ್ಲ, ಏನೋ ಡಿ ಸಿ ಆಫೀಸ್ಗೆ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕೂರ್ಸಿ ಮಾತಾಡಿಸ್ತಾ ಇದ್ದೀನಿ ನೋಡಿ, ನಿಮ್ದು ಅತಿ ಆಯ್ತು, ಅತಿಯಾಗಿ ನನ್ನ ಹತ್ರ ಯಾವ್ದು ನಡೆಯೋದಿಲ್ಲ, ನಡೀರಿ ಫಸ್ಟ್ ಎದ್ದು ಎದ್ದು ಹೋಗ್ತಾ ಇರ್ಬೇಕು ಅಂತ ಹೇಳಿದಾಗ, ಏನ್ ಮೇಡಮ್ ಹೀಗೆ ಹೇಳ್ತಾ ಇದ್ದೀರಾ, ನಾವು ನಿಮ್ ಮನೆಗ್ ಬಂದಿಲ್ಲ ಅಲ್ವಾ, ನಾವು ಬಂದಿರೋದು ನಿಮ್ಮ ಹತ್ರ ಸರ್ಕಾರಿ ಕೆಲಸನ ಮಾಡಿಸ್ಕೋಬೇಕು ಅಂತ ಹೇಳಿ, ನೀವು ಹೋಗಿ ಅಂತ ಹೇಗೆ ಹೇಳೋದಿಕ್ಕಾಗುತ್ತೆ ಮೇಡಮ್ ಅಂತ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತಾರೆ. ನೀವು ಆ ಕೆಲಸನ ತುಂಬಾನೇ ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡ್ಬೇಕು ಅಲ್ವಾ ಮೇಡಮ್? ನಾವಿವತ್ತು ನಿಮ್ಮ ಆ, ಜಿಲ್ಲಾ ಆಡಳಿತದಲ್ಲಿ ಇರುವಂತಹ ಸಾಮಾನ್ಯ ಪ್ರಜೆಗಳು, ನಾವ್ ಹೇಳೋದನ್ನ ನೀವು ಕೇಳಿಸ್ಕೋಬೇಕು, ನಮ್ ಕೆಲ್ಸನ ನೀವು ಮಾಡ್ಕೊಡ್ಲೇಬೇಕು ಮೇಡಮ್ ಅಂತ ಹೇಳ್ಬಿಟ್ಟು ಶಿವರುದ್ರಪ್ಪ ಮತ್ತೆ ಈ ರುದ್ರ ಇಬ್ರು ಕೂಡ ಹೇಳ್ತಾ ಇರ್ತಾರೆ. ಆದ್ರೆ ಅಷ್ಟರಲ್ಲೇ ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ನೋಡಿ, ಇವನು ಡಿ ಸಿ ಅವರಿಗೆ ಒಂದ್ ಪತ್ರ ಬರ್ದಿದ್ದ. ಗಾಳಿ ಮಳೆಯಲ್ಲಿ ಅವನ್ ಮನೆ ಆ ಮುರಿದೋಗಿದೆ, ಅವನಿಗೆ ಇವಾಗ ಇರೋದಿಕ್ಕೆ ಮನೆ ಇಲ್ಲ, ನನಗೆ ಸರ್ಕಾರದಿಂದ ಮನೆ ಕಟ್ಸ್ಕೊಡಿ ಅಂತ ಹೇಳಿ ಮನವಿ ಮಾಡಿದ. ಹಾಗೆ ಇವನ್ ಕೊಟ್ಟಂತಹ ಪತ್ರದ ಹಿಂದೆನೆ ಅವರು ಇಲ್ಲಿಂದ ಜಾಗ ಖಾಲಿ ಮಾಡಿದ್ರು. ಆ ಜಾಗಕ್ಕೆ ನೀವು ಬಂದು ಕುತ್ಕೊಂಡ್ರಿ. ಆಗ ಆ ಪತ್ರನ ನೋಡಿ ನೀವು ಆ ಪತ್ರನ ಹರಿದ ಹಾಕಿದೀರಾ, ನೀವು ಇವನ ಹತ್ರ ಲಂಚ ಕೇಳ್ತಾ ಇದ್ದೀರಾ ಅನ್ನೋ ಒಂದು ಆಪಾದನೆನ ಈ ಕಡೆ ಗೌರಿ ಮೇಲೆ ಹಾಕ್ತಾ ಇರ್ತಾರೆ. ಗೌರಿ ಈ ಮಾತನ್ನ ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗ್ತಾಳೆ. ಏನ್ ಹೇಳ್ತಾ ಇದ್ದೀರಾ ನೀವು? ನಾನು ನಾನ್ ಇವ್ರ ಹತ್ರ ದುಡ್ಡು ಕೇಳಿದ್ದೀನ ಏನ್ರಿ ಇವ್ರು ಏನ್ ಹೇಳ್ತಿದಾರೆ ಅಂತ ಹೇಳಿದಾಗ, ಹೌದು ಮೇಡಮ್, ನಾನು ಮನೆ ಇಲ್ಲ ಅಂತ ಹೇಳಿ ನಿಮ್ಮ ಹತ್ರ ಬಂದು ಮನೆ ಮಾಡ್ಕೊಡಿ ನನಗೆ ಅಂತ ಹೇಳಿ ಹೇಳ್ದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆದ್ರೆ ಈ ರೀತಿ ಸುಳ್ಳನ್ನ ಹೇಳೋದಿಕ್ಕೆ ಇವನಿಗೂ ಕೂಡ ಹಿಂದೆ ಮುಂದೆ ಹಿಂದ್ಲೇಟ್ ಹೊಡಿತಾ ಇರ್ತಾನೆ. ಆದ್ರೆ ಶಿವರುದ್ರಪ್ಪ ಮತ್ತೆ ರುದ್ರನ್ ಮುಖನ ನೋಡ್ಕೊಂಡು ಇವನು ಸುಳ್ಳನ್ನ ಹೇಳಲೇಬೇಕಾಗುತ್ತೆ. ಯಾಕೆ ಅಂತಂದ್ರೆ ಈ ಶಿವರುದ್ರಪ್ಪ ಮತ್ತೆ ರುದ್ರ ಇಬ್ರು ಕೂಡ ಇವನ್ನ ಸರಿಯಾಗಿ ಹೆದರಿಸಿರ್ತಾನೆ. ಈ ಜಿಲ್ಲೆಯಲ್ಲಿ ಇರುವಂತಹ ಒಬ್ಬ ಬಡ ರೈತ ನಾನು, ನನಗೆ ಮನೆ ಇಲ್ಲ ಇರೋದಿಕ್ಕೆ, ಮನೆನ ಕಟ್ಟಿಸ್ಕೊಡಿ, ಐದು ಲಕ್ಷ ದುಡ್ಡು ಸ್ಯಾಂಕ್ಷನ್ ಆಗುತ್ತೆ, ಆ ಐದು ಲಕ್ಷದಲ್ಲಿ ನನಗೆ ಒಂದು ಲಕ್ಷನ ತಂದ್ಕೊಡಿ ಅಂತ ಹೇಳಿ ನೀವೇ ಅಲ್ವಾ ಮೇಡಮ್ ಹೇಳಿದ್ದು ಅಂತ ಹೇಳಿ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಗೌರಿಗೆ ತುಂಬಾನೇ ಶಾಕ್ ಆಗುತ್ತೆ. ಶಾಕ್ ಅಲ್ಲಿ ಎದ್ ನಿಂತ್ಕೊಂಡು, ಏನು ಇವ್ರು ನಿಮಗೆ ದುಡ್ಡು ಕೊಟ್ಟು ಈ ರೀತಿ ಮಾತಾಡು ಅಂತ ಹೇಳಿ ಕರ್ಕೊಂಡ್ ಬಂದಿದಾರಾ ಅಂತ ಹೇಳಿ ಶಾಕ್ ಅಲ್ಲಿ ನಿಂತ್ಕೊಳ್ತಾಳೆ. ಇನ್ನೊಂದ್ ಕಡೆ ಶಂಕರ ಮತ್ತೆ ಕೋಳಿ ಚುರ್ಮುರಿ ಇಬ್ರು ಕೂಡ ಈ ಭುವಿಗೋಸ್ಕರ ಕಾಯ್ತಾ ಕುತ್ಕೊಂಡಿರ್ತಾರೆ. ಏನ್ಲಾ ಏನ್ಲಾ ಇದು ಹಿಂಗಾಗ್ತಾ ಇದೆ, ಆ ಗಂಗಾ ನೋಡಿದ್ರೆ ನನ್ನನ್ನ ದೇವ್ರು ಅಂತ ಹೇಳಿ ಅಂದ್ಕೊಂಡು ನನ್ನನ್ನ ಆ ಪಾಟಿ ಪ್ರೀತಿ ಮಾಡ್ತಾ ಇದ್ದಾಳೆ. ಆದ್ರೆ ಈ ಗೌರಿ ಯಾವಾಗ ನೋಡಿದ್ರು ನನ್ನನ್ನ ಕೆಟ್ಟವನು ಕೆಟ್ಟವನು ಅಂತ ಹೇಳಿ ನನ್ನನ್ನ ದೂರನೇ ತಳ್ತಾ ಇದ್ದಾಳೆ. ಆದ್ರೆ ಇವತ್ತು ಇವಳು ಮಾತಾಡ್ಸೋದ್ ಬೇಡ, ನನ್ನ ಮಗುನ ಮಾತಾಡ್ಸ್ಬೇಕು ಅಂತ ಹೇಳಿ ಎಷ್ಟು ಹಾತರಿತಾ ಇದ್ದೀನಿ, ಅದಕ್ಕೂ ಕೂಡ ಇವಳು ಬಿಡ್ತಾ ಇಲ್ವಲ್ಲ ಅಂತ ಹೇಳಿ ಇವನು ಮನ್ಸಲ್ಲಿರೋ ನೋವನ್ನ ಹೇಳ್ಕೊಳ್ತಾ ಇರ್ಬೇಕಾದ್ರೆ ಕೋಳಿ ಚುರ್ಮುರಿ ಇದ್ದವರು ಏನಿದು ಅಣ್ಣನ ಮನ್ಸಲ್ಲಿ ಈ ರೀತಿ ಬದಲಾವಣೆಗಳು ಕಾಣಿಸ್ತಾ ಇದೆಯಲ್ಲ, ಅಣ್ಣ ಹೀಗೆ ಬಿಟ್ರೆ ಆ ಗಂಗನ ಮದ್ವೆ ಆಗ್ಬಿಡ್ತಾನೆ, ಹಾಗೆ ಆ ಗಂಗನ್ ಕಡೆ ಅವನ್ ಮನ್ಸು ಹೋಲುತ್ತೆ, ಇದಕ್ ನಾವು ಅವಕಾಶ ಮಾಡ್ಕೊಳ್ಬಾರ್ದು ಅಂತ ಹೇಳಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಏನ್ಲಾ ಏನ್ಲಾ ಅದು ಗುಸುಗುಸು ಅಂತ ಹೇಳಿ ಶಂಕರ ಜೋರಾಗಿ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಹಣ ಅದಕ್ಕೆ ಅವನ್ಗೆ ಇವಾಗ ಯಾಕೋ ಕೋಪ ಬಂದೈತೆ, ಆ ಕೋಪ ನಿಮ್ ದೂರ ಹಾಗೆ ಆಗುತ್ತಣ ಅಂತ ಹೇಳಿ ಕೋಳಿ ಚುರ್ಮುರಿ ಹೇಳ್ತಾ ಇರ್ಬೇಕಾದ್ರೆ, ಯಾರ್ಲಾ ಯಾರ್ಲಾ ಅತ್ಕೆವ, ಇನ್ನೊಂದ್ಸಲ ನೀನು ಅತ್ಕೆವ ಗಿತ್ಕೆವ ಅಂದ್ರೆ ನೋಡು ನಿಮ್ಮನ್ನ ಏನ್ ಮಾಡ್ತಾನೆ ನನಗೆ ಗೊತ್ತಿಲ್ಲ ಅಂತ ಹೇಳಿ ಬೈತಾ ಇರ್ತಾರೆ. ಇನ್ನು ಕೋಳಿ ಚುರ್ಮುರಿ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಹೇಳ್ಬಿಟ್ಟು ಇಬ್ರು ಕೂಡ ಗುಸುಗುಸು ಅಂತ ಮಾತಾಡ್ತಾ ಇರ್ತಾರೆ. ಏನ್ಲಾ ಎಲ್ರು ದುಡ್ಡನ್ನ ಸ್ಟಾಕ್ ಇಟ್ಟಾಗೆ ನೀನು ಐಡಿಯಾನ ಸ್ಟಾಕ್ ಇಟ್ಟಿದ್ಯಾ, ತುಂಬಾನೇ ಪರವಾಗಿಲ್ಲ ಕಣ್ಲಾ, ಇದನ್ನ ನಾವು ಇವಾಗ್ಲೇ ಎಕ್ಸಿಕ್ಯೂಟ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಆ ಗಂಗಾ ಏನೆಲ್ಲ ಪ್ಲಾನ್ ಮಾಡ್ತಾಳೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಏನ್ಲಾ ಅದು ಮತ್ತೆ ಗುಸುಗುಸು ಅಂತ ಹೇಳಿ ಅಂತಂದಾಗ, ಹೌದು ಅಣ್ಣ, ಗಂಗಾ ಅವರು ತುಂಬಾನೇ ಒಳ್ಳೆಯವರು ಅಂತ ಹೇಳಿ ಅಂತಂದಾಗ, ಹೌದು ಅಣ್ಣ, ಗಂಗಾ ಅವರು ತುಂಬಾನೇ ಒಳ್ಳೆಯವರು, ನಿನಗೆ ಎಷ್ಟು ಕಷ್ಟಕ್ಕೆ ಸಹಾಯ ಆಗಿದ್ದಾರೆ, ಅವ್ರು ಪಟ್ಟಿರೋಂತ ಪಾಡು ಮತ್ತೊಂದಿಲ್ಲ, ಅವರು ತುಂಬಾನೇ ಒಳ್ಳೆಯವರು ಅಲ್ವಾ, ಅವರು ನಿನ್ನನ್ನ ನಂಬ್ಕೊಂಡಿದ್ದಾರೆ, ನಿನ್ನನ್ ಬಿಟ್ರೆ ಬೇರೆ ಯಾರನ್ನು ಮದ್ವೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ, ನೀನ್ ನೋಡಿದ್ರೆ ಯಾರನ್ನು ಮದ್ವೆನೇ ಆಗಲ್ಲ ಅಂತ ಹೇಳ್ತಿದ್ಯಾ, ಈಗಿರ್ಬೇಕಾದ್ರೆ ಅವಳು ಬಾಳು ಹಾಳಾಗೋದ್ ಬೇಡ ಅಲ್ವಾ ಅಲ್ವಣ, ಅದಕ್ಕೆ ಅವಳಿಗೆ ಒಳ್ಳೆ ಒಂದು ಗಂಡನ್ನ ಹುಡುಕಿ ನೀನೇ ಯಾಕೆ ಮದ್ವೆ ಮಾಡ್ಬಾರ್ದು ಅಂತ ಹೇಳಿ ಕೋಳಿ ಚುರ್ಮುರಿ ಇಬ್ರು ಕೂಡ ಹೇಳ್ತಾರೆ. ಆಗ ಈ ಐಡಿಯಾ ಯಾರಿಗೆಲ್ಲ ಬಂದಿದ್ದು ಅಂತ ಹೇಳಿ ಕೇಳಿದಾಗ ಅದು ಇವನಿಗೆ ಇವನಿಗೆ ಅಂತ ಹೇಳಿ ಒಬ್ರ ಮೇಲೆ ಒಬ್ರು ಹೇಳ್ತಾ ಇರ್ತಾರೆ. ಹಾಗೆ ಇಬ್ರಿಗೂ ಸೇರಿ ಬಂದಿದ್ದು ಅಂತ ಹೇಳಿ ಹೇಳಿದ ತಕ್ಷಣನೇ ನಿಮ್ ಇಬ್ರಿಗೂ ನಾನು ಇವತ್ತು ಏನ್ ಕೊಟ್ರು ಕಡಿಮೆ ಕಂಡ್ರಲ್ಲ, ತುಂಬಾ ಒಳ್ಳೆ ಐಡಿಯಾ ಕೊಟ್ಟಿದ್ದೀರಾ ನನಗೆ ಅಂತ ಹೇಳಿ ಶಂಕರ ಇಬ್ರು ಕೂಡ ತಪ್ಕೊಂಡು ಕುಣಿದಾಡೋದಿಕ್ಕೆ ಶುರು ಮಾಡ್ತಾನೆ. ಅದ್ರಲ್ಲಿ ಪಾರ್ಟಿ ಕೇಳ್ತಾ ಇರ್ತಾರೆ, ಒಬ್ಬ ಎಣ್ಣೆ ಪಾರ್ಟಿ, ಇನ್ನೊಬ್ಬ ತುಂಡು ಪಾರ್ಟಿ ಅಂತ ಹೇಳಿ ಡ್ಯಾನ್ಸ್ ಮಾಡೋದಿಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಈ ಮನೆ ಬೇಕು ಅಂತ ಹೇಳಿ ಬಂದು ಕೇಳ್ತಿರುವಂತಹ ವ್ಯಕ್ತಿಯ ನ್ಯಾಯ ಕೊಡಿಸ್ಬೇಕು ನಾನು ಅಂತ ಹೇಳಿ ಶಿವರುದ್ರಪ್ಪ ಮತ್ತೆ ಓವರ್ ಆಗಿ ನಾಟಕನ ಶುರು ಮಾಡ್ಕೊಂಡಿರ್ತಾನೆ. ಏನಮ್ಮ ಡಿ ಸಿ ಮೇಡಮ್, ನೀನು ಲಂಚ ಕೇಳ್ತಾ ಇದೀಯಾ? ಇಂಥ ಬಡ ವ್ಯಕ್ತಿ ಹತ್ರ ಇಷ್ಟು ಲಂಚ ಕೇಳಿದ್ರೆ ಇವ್ರು ಹೇಗಮ್ಮ ತಂದ್ಕೊಡ್ಬೇಕು? ಅಲ್ಲ, ಬಂದಿರೋ ಐದು ಲಕ್ಷದಲ್ಲಿ ಒಂದು ಲಕ್ಷ ನನಗೆ ಕೊಡು ಅಂತ ಹೇಳಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಇದೆಲ್ಲ ನಿಮ್ಮ ಆಟ ಅಂತ ನನಗೆ ಗೊತ್ತಿತ್ತು. ನಿಮಗೆ ನನ್ನ ಮೇಲೆ ದ್ವೇಷ ಇದ್ರೆ ನನ್ನ ಎದುರಿಗೆ ಬಂದು ಹೋರಾಡಿ, ಅದನ್ನ ಬಿಟ್ಬಿಟ್ಟು ಹಿಂದೆ ಈ ರೀತಿ ಎಲ್ಲ ಹೋರಾಡಿದ್ರೆ ನಾನ್ ಸುಮ್ಮನೆ ಇರೋದಿಲ್ಲ, ಇದನ್ನ ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚುತ್ತಾಳೆ. ಅಷ್ಟರಲ್ಲೇ ಅಪ್ಪಪ್ಪೋ ಅಂತ ಹೇಳಿ ಬಾಯಿ ಬಡ್ಕೊಳ್ಳೋದಿಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಯಾರು ನನ್ ಕಷ್ಟ ಕೇಳೋರೇ ಇಲ್ವಾ, ಇಲ್ಲಿ ಯಾರು ನನಗೆ ನ್ಯಾಯ ಕೊಡೋರೇ ಇಲ್ವಾ ಅಂತ ಹೇಳಿ ಬಾಯಿ ಬಾಯಿ ಬಡ್ಕೊಳ್ತಾ ಇರ್ಬೇಕಾದ್ರೆ ಆಚೆ ಕಡೆ ಇದ್ದಂತಹ ಎಲ್ಲಾ ಸ್ಟಾಫ್ಸ್ ಕೂಡ ಒಳಗಡೆ ಬರ್ತಾರೆ. ಬಂದ್ಬಿಟ್ಟು ಯಾಕಯ್ಯ ಈ ರೀತಿ ಬಡ್ಕೊಳ್ತಿದ್ಯಾ, ಏನಯ್ಯ ಆಯ್ತು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಏನಪ್ಪಾ ಆಗುತ್ತೆ, ಅಲ್ಲ ಇಂಥ ಬಡ ವ್ಯಕ್ತಿಗೆ ಇವತ್ತು ಇರೋದಿಕ್ಕೆ ಒಂದ್ ಸೂರಿಲ್ಲ, ಮನೆ ಬೇಕು ಅಂತ ಹೇಳಿ ಕೇಳಿದ್ರೆ ಈ ಡಿ ಸಿ ಅಮ್ಮ ಒಂದು ಲಕ್ಷ ಲಂಚ ಬೇಕು ಅಂತ ಹೇಳಿ ಕೇಳಿದಾಳೆ, ಇವಳು ಕೇಳ್ತಾ ಇರೋದು ಒಂದು ಲಕ್ಷ ಲಂಚ, ಇದನ್ನ ನೋಡಿದ್ರೆ ನಮ್ಗೆ ಶಾಕ್ ಆಗ್ತಿದೆ ಅಂತ ಹೇಳಿ ಹೇಳ್ತಾರೆ. ಎಲ್ರಿಗೂ ಕೂಡ ಈ ಡಿ ಸಿನ ಅನುಮಾನದಲ್ಲಿ ನೋಡೋ ತರ ಆಗುತ್ತೆ. ಇನ್ನೊಂದು ಕಡೆ ಪಾರ್ವತಿ ಬೇಜಾರಾಗಿ ಕುತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಈ ಭೈರಾದೇವಿ ಬರ್ತಾಳೆ. ಯಾಕ್ ಪಾರ್ವತಿ ಬೇಜಾರಾಗಿ ಕುತ್ಕೊಂಡಿದ್ಯಾ ಅಂತ ಹೇಳಿ ಕೇಳಿದಾಗ, ಯಾಕಕ್ಕ ನಿಮಗೆ ಬೇಜಾರಾಗ್ತಿಲ್ವಾ ಅಂತ ಹೇಳಿ ಕೇಳ್ತಾಳೆ. ನನ್ಗೂ ಬೇಜಾರ ಆಗ್ತಿದೆ, ಆದ್ರೆ ಅವರಿಬ್ರು ದೂರ ಆಗಿದ್ದಾರೆ ಅಂತ ಅಲ್ಲ, ಅವ್ರೆಷ್ಟು ದಿವಸ ಬೇಕಾಯ್ತಲ್ಲ ದೂರ ಆಗೋದಿಕ್ಕೆ ಅಂತ ಹೇಳಿ ನನ್ಗೆ ಬೇಜಾರಾಗ್ತಿದೆ ಅಂತ ಹೇಳಿ ಭೈರಾದೇವಿ ಹೇಳ್ತಾಳೆ. ಅಕ್ಕ ಏನಿದು, ಏನು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿ ಈ ಕಡೆ ಅಲ್ಲ ಅಕ್ಕ, ತಾಯಿಯಾದವಳು ಮಕ್ಳಿಗೋಸ್ಕರ ಏನ್ ಬೇಕಾದ್ರೂ ಮಾಡೋದಿಕ್ಕೆ ರೆಡಿ ಇರ್ತಾಳೆ, ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡೋದಿಕ್ಕೆ ರೆಡಿ ಇರ್ತಾಳೆ. ಅಂತದ್ರಲ್ಲಿ ನೀವ್ ಯಾವ ಅಕ್ಕ ಈ ರೀತಿ ಅವರಿಬ್ರು ದೂರ ಆದ್ರಲ್ಲ ಅಂತ ಹೇಳಿ ಬೇಜಾರಾಗ್ತಿದ್ದೀರಾ, ಆ ಇಷ್ಟು ಬೇಗನೆ ದೂರ ಆಗ್ಬೇಕಿತ್ತು ಅಂತ ನೀವು ಇಷ್ಟಪಡ್ತಾ ಇದ್ರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಲ್ಲ ಪಾರ್ವತಿ ನಿನಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ ಅಂತ ಹೇಳಿ ನಗ್ತಾ ಇರ್ಬೇಕಾದ್ರೆ, ಅತ್ತೆ ತ್ಯಾಗ, ಚಿಕ್ಕತೆ ತ್ಯಾಗ ಅಂತಂದ್ರೆ ಏನಂತ ಅನ್ಕೊಂಡಿದ್ದೀರಾ, ಹಾಗಿದ್ರೆ ಶಂಕರ ಅವರಿಗೆ ನೀವು ಮಾಡಿರೋ ತ್ಯಾಗ ಆದ್ರೂ ಏನು ಅಂತ ಹೇಳಿ ಈ ಗಂಗಾ ಬಂದು ಕೇಳ್ತಾಳೆ. ಆಗ ಈ ಪಾರ್ವತಿಗೆ ಏನ್ ಹೇಳ್ಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ. ಏನ್ ಮೇಡಮ್ ನೀವು ಈ ತರ ಕೆಲಸ ಮಾಡಿದೀರಾ ಅಂತ ಹೇಳಿ ಅಲ್ಲಿದ್ದಂತವ್ರು ಪ್ರಶ್ನೆ ಮಾಡೋದಿಕ್ಕೆ ಶುರು ಮಾಡ್ತಾರೆ. ಇಲ್ಲ ಕಣ್ರಿ, ನಾನು ಇವ್ರ ಹತ್ರ ಯಾವ ದುಡ್ಡನ್ನು ಕೇಳಿಲ್ಲ, ನಾನು ಇವ್ರ ಹತ್ರ ಲಂಚ ಕೇಳ್ತೀನ, ಇಲ್ಲ ಇವರೆಲ್ಲ ಸುಳ್ಳು ಹೇಳ್ತಾ ಇದಾರೆ, ಇವ್ರ ಮಾತನ್ನ ಕೇಳ್ಕೊಂಡು ಇವ್ರು ಈ ರೀತಿ ನಾಟಕ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಗೌರಿ ಮಾತನ್ನ ಹೇಳ್ತಾ ಇರ್ತಾಳೆ. ಆದ್ರೆ ಗೌರಿ ಮಾತನ್ನ ಕೇಳೋದಿಕ್ಕೆ ಯಾರು ಕೂಡ ರೆಡಿ ಇರೋದಿಲ್ಲ. ಈ ಶಿವರುದ್ರಪ್ಪ ರುದ್ರ ಹಾಡ್ತಾ ಇರೋ ನಾಟಕಕ್ಕೆ ಗೌರಿ ಇವತ್ತು ಬಲಿ ಆಗ್ತಾ ಇರ್ತಾಳೆ. ನಿಮ್ ಬಗ್ಗೆ ಟಿವಿಲಿ ಬಂದಾಗ್ಲೇ ನಾವು ತಿಳ್ಕೊಬೇಕಿತ್ತು, ಆದ್ರೆ ನೀವು ಒಳ್ಳೆಯವರು ಅಂತ ಅನ್ಕೊಂಡಿದ್ವಿ, ಎಲ್ಲ ಸುಳ್ಳು ಆಗ್ತಾ ಇದೆ ಇಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ, ಈ ಡಿ ಸಿ ಮೇಡಮ್ ನೋಡೋದಿಕ್ಕೆ ಮಾತ್ರ ಒಳ್ಳೆಯವ್ರ ತರ ಕಾಣಿಸ್ತಾರೆ, ಆದ್ರೆ ಇವ್ರ ಹಿಂದೆ ಬೇರೆನೆ ರಹಸ್ಯ ಇದೆ. ಇವರು ತುಂಬಾನೇ ಕೆಟ್ಟವರು. ಇವರು ನಮ್ಮ ಹತ್ರ ನನ್ನಂತವ್ರ ಹತ್ರ ಎಷ್ಟು ಜನದ ಹತ್ರ ದುಡ್ಡನ್ನ ಇಸ್ಕೊಂಡು ಇವತ್ತು ಮನೆ ಕಟ್ಕೊಂಡಿದಾರೋ ಏನೋ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಶಿವರುದ್ರಪ್ಪ ಮತ್ತೆ ರುದ್ರ ಇಬ್ರು ಕೂಡ, ಹೌದಾ, ಇಂಥ ಕೆಲಸ ಮಾಡೋದಿಕ್ಕೆ ನಿಮಗೆ ಮನ್ಸಾದ್ರೂ ಹೇಗ್ ಬಂತು? ನನ್ನಂತ ಬಡವ್ರ ಮೇಲೆ ಒ- ಒಡೆಯೋದಿಕ್ಕೆ ನಿಮಗೆ ಹೇಗ್ ಮನ್ಸು ಬಂತು? ಯಾಕೆ ಮೇಡಮ್ ಇಂಥ ಕೆಲಸ ಮಾಡಿದೀರಾ? ಅಲ್ಲ, ಇಂಥ ಬಡವ್ರ ಹತ್ರನ ಮೇಡಮ್ ನೀವು ದುಡ್ಡಿಸ್ಕೊಳ್ಳೋದು ಅಂತ ಹೇಳಿ ಎಲ್ರು ಕೂಡ ಗೌರಿನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಗೌರಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಶಾಕ್ ಆಗ್ತಾಳೆ. ಏನಂತೆ, ಯಾಕೆ ಹಾಗೆ ನಿಂತ್ಕೊಂಡ್ಬಿಟ್ರಿ? ಅಲ್ಲ, ಇವಾಗ ಮಕ್ಕಳನ್ನ ಸಾಕೋದು ಅಂತಂದ್ರೆ ತುಂಬಾನೇ ಬಿ ಬೀದಿಲಿ ಒಂದೊಂದು ಬೇಬಿ ಬೇಬಿ ಸೆಟ್ಟಿಂಗ್ ಅಂತ ಹೇಳಿ ಓಪನ್ ಆಗಿದ್ದಾವೆ. ನೀವ್ ಏನ್ ಮಾಡಿದೀರಾ? ಅಲ್ಲ, ಒಂಬತ್ ತಿಂಗಳು ಆ ಮಗುನ ಹಿಡ್ಕೊಂಡು ಹೆರಿಗೆ ನೋವು ಅನುಭವಿಸಿ ಮಗುನ ಹಡ್ದು.